ಅಂಗೈ ತುರಿಕೆ ಅದೃಷ್ಟವೋ ಅಥವಾ ದುರಾದೃಷ್ಟವೋ? ಪುರುಷರು ಮತ್ತು ಸ್ತ್ರೀಯರು ಈ ಬಗ್ಗೆ ತಿಳಿಯಲೇಬೇಕು. ಕಠಿಣ ಪರಿಶ್ರಮದೊಂದಿಗೆ ಅದೃಷ್ಟ ಸಹ ಬೇಕಾಗುತ್ತದೆ. ಅದರಲ್ಲೂ ಹಿರಿಯರು ಅನೇಕ ಬಾರಿ ಅಂಗೈ ತುರಿಸಿದರೆ ಲಾಭ ನಷ್ಟದ ಬಗ್ಗೆ ಮಾತನಾಡುತ್ತಾರೆ. ಜ್ಯೋತಿಷ್ಯದಲ್ಲಿ ಧರ್ಮಗ್ರಂಥಗಳ ಪ್ರಕಾರ ಅನೇಕ ವರದಿಗಳು ಅಂಗೈ ತುರಿಕೆಯ ಬಗ್ಗೆ ಗಳಿಕೆ ಅಥವಾ ನಷ್ಟವನ್ನು ಸೂಚಿಸುತ್ತದೆ ಎಂದು ಹೇಳಲಾಗುತ್ತದೆ. ಹಣ ಗಳಿಸುವುದು ಬರೀ ಕಠಿಣ ಪರಿಶ್ರಮದಿಂದಲೇ ಅಂತ ತಿಳಿಯುವುದು ಅಷ್ಟೊಂದು ಸತ್ಯ ಅಂತ ಅನ್ನಿಸುವುದಿಲ್ಲ. ನಾವು ಮಾಡುವ ಕಠಿಣ ಪರಿಶ್ರಮದೊಂದಿಗೆ ಅದೃಷ್ಟ ಸಹ ಬೇಕಾಗುತ್ತದೆ. ಅದರಲ್ಲಿಯೂ ಹಿರಿಯರು ಅನೇಕ ಬಾರಿ ಅಂಗೈ ತುರಿಸಿದರೆ ಲಾಭ ನಷ್ಟದ ಬಗ್ಗೆ ಮಾತನಾಡುತ್ತಾರೆ. ಅದರಲ್ಲೂ ಪುರುಷರು ಮತ್ತು ಸ್ತ್ರೀಯರಿಗೆ ಬೇರೆ ಬೇರೆ ರೀತಿಯ ಅದೃಷ್ಟ ಇದರಲ್ಲಿದೆ ಅಂತ ಹೇಳುತ್ತಾರೆ. ಕೈಯಲ್ಲಿ ಎಂದರೆ ಅಂಗೈಯಲ್ಲಿ ಉಂಟಾಗುವ ತುರಿಕೆಯು ನೀವು ಹಣವನ್ನು ಗಳಿಸುತ್ತೀರಿ ಅಥವಾ ಕಳೆದುಕೊಳ್ಳುತ್ತೀರಿ ಎಂಬುದರ ಸಂಕೇತವಾಗಿದೆ ಎಂದು ಹೇಳಲಾಗುತ್ತೆ. ಪುರುಷರಿಗೆ ಅವರ ಬಲಗೈ ತುರಿಕೆಯಾದರೆ ಅದು ಒಳ್ಳೆಯ ಸುದ್ದಿ ಎಂದರ್ಥ ಎಂದು ಶಾಸ್ತ್ರ ಹೇಳುತ್ತಂತೆ. ಕಳೆದು ಹೋದ ಹಣವನ್ನು ಹುಡುಕಬಹುದು ಎಂಬ ವರದಿಗಳೂ ಇವೆ. ಪುರುಷರಿಗೆ ಎಡಗೈ ಅಂಗೈ ತುರಿಕೆಯಾದರೆ ಹಣದ ನಷ್ಟವನ್ನು ಅನುಭವಿಸಬಹುದು ಎಂದು ಶಾಸ್ತ್ರ ಹೇಳುತ್ತದೆ. ನೀವು ಪುರುಷರಾಗಿದ್ದರೆ ಮತ್ತು ನಿಮ್ಮ ಎಡಗೈ ಆಗಾಗ ತುರಿಕೆಯಾಗುತ್ತಿದ್ದರೆ ಏನೋ ಹಣ ಕಳೆದುಕೊಳ್ಳುವ ಮುನ್ಸೂಚನೆ ಎನ್ನಲಾಗಿದೆ. ಆದರೆ ಮಹಿಳೆಯರ ವಿಚಾರದಲ್ಲಿ ಹಿಂದೂ ಧರ್ಮದ ಪ್ರಕಾರ ಲಕ್ಷ್ಮೀ ದೇವಿಯು ಸಂಪತ್ತು, ಫಲವತ್ತತೆ ಮತ್ತು ಸಮೃದ್ಧಿಯನ್ನು ಸಂಕೇತಿಸುತ್ತಾಳೆ. ಆದ್ದರಿಂದ ಮಹಿಳೆಯರಿಗೆ ಎಡ ಅಂಗೈ ತುರಿಕೆಯಾದಾಗ ದೇವಿಯು ಒಲಿದಿದ್ದಾಳೆ ಎಂಬುದು ಶಾಸ್ತ್ರದಲ್ಲಿ ಇದೆ ಎಂದು ಹೇಳಲಾಗಿದೆ. ಇನ್ನು ಮಹಿಳೆಯರಿಗೆ ಬಲ ಅಂಗೈ ತುರಿಕೆಯಾದರೆ ಬಹಳಷ್ಟು ಹಣವನ್ನು ಖರ್ಚು ಮಾಡುತ್ತಾರೆ ಎಂದು ಇದು ಸೂಚಿಸುತ್ತದೆ. ಎಡ ಮತ್ತು ಬಲಗೈ ಎರಡೂ ಕೈ ತುರಿಸಿದರೆ ನೀವು ಜಗತ್ತಿಗೆ ಸಮಾನವಾದ ಫಲವನ್ನು ಪಡೆಯುತ್ತೀರಿ ಮತ್ತು ನೀಡುತ್ತೀರಿ ಎಂಬ ಅರ್ಥವೂ ಇದೆ. ನಿಮ್ಮ ಕೈಗಳಲ್ಲಿ ಪದೇ ಪದೇ ತುರಿಕೆ ನಿಮ್ಮ ಅದೃಷ್ಟದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬುದು ಸಹ ಶಾಸ್ತ್ರದಲ್ಲಿ ಸಂಪೂರ್ಣವಾಗಿ ವಿವರಣೆ ನೀಡಲಾಗಿದೆ. ಮೊದಲಿನಿಂದಲೂ ಎಂದರೆ ತುಂಬ ಹಳೆಯ ಒಂದು ನಂಬಿಕೆಯಲ್ಲಿ ಅಂಗೈಯಲ್ಲಿ ತುರಿಕೆ ಉಂಟಾದರೆ ಹಣ ಬರುವ ಸಾಧ್ಯತೆಗಳಿವೆ ಅಂತ ದೊಡ್ಡವರು ಹೇಳುತ್ತಾರೆ. ಕೆಲವು ಅದೃಷ್ಟದ ಚಿಹ್ನೆಗಳು ನಿಮಗೆ ನಿರೀಕ್ಷಿತ ಆರ್ಥಿಕ ಲಾಭಗಳನ್ನು ಪಡೆಯಲು ಸಹಾಯ ಮಾಡಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಬಲಗೈ, ಎಡಗೈ ಮತ್ತು ಎರಡೂ ಕೈಗಳು ತುರಿಕೆಯಾದರೆ ನಮಗೆ ಆಗುವಂತಹ ಲಾಭ ನಷ್ಟಗಳು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ದರೆ please like, share and subscribe to the channel. For more videos please visit to the channel. Thank you for watching. ಮತ್ತೊಂದು ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಆಲ್ವೇಸ್ ಕೀಪ್ ಸ್ಮೈಲಿಂಗ್. ಇಂತಹ ಯೂಸ್ಫುಲ್ ವಿಡಿಯೋಗಳನ್ನು ನೀವು ದಿನ ನೋಡಲು ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇವತ್ತಿನ ಈ ವಿಡಿಯೋ ನೋಡಿದಂತಹ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.